Hi friends, welcome back to Rangu channel. ಇವತ್ತಿನ ನನ್ನ ವ್ಲಾಗಲ್ಲಿ ನನ್ನ ಪುಟ್ಟ ವಾಲ್ಡ್ರೋಬ್ನ ಹೇಗೆ ಜೋಡಿಸ್ಕೊಂಡಿದ್ದೀನಿ ಮತ್ತು ಹೇಗೆ ಜೋಡಿಸ್ಕೊಂಡ್ರೆ ನಿಮಗೆ ಸಾಕಷ್ಟು ಸ್ಪೇಸ್ ಉಳಿಯುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಫಸ್ಟು ಹೇಗಿತ್ತು, ಈಗ ಹೇಗಿದೆ ಅಂತ, ಅಂದರೆ ಜೋಡಿಸೋಕ್ಕಿಂತ ಮುಂಚೆ ಜೋಡಿಸ್ ಆದಮೇಲೆ ಹೇಗಿದೆ ಅಂತ. ಏನೂ ಸ್ಪೇಸೇ ಇಲ್ವೇನೋ, ತುಂಬ ಇಕ್ಕಟ್ಟಾಗಿದೆ ಬಟ್ಟೆಗಳು. ಅಂದರೆ ನನ್ನ ಮಗ ದಿನ ಕಾಲೇಜ್ಗೆ ಹೋಗುವಾಗ ಬಟ್ಟೆಗಳನ್ನ ಎತ್ತಿಟ್ಕೊಂಡು ಈ ರೀತಿ ಮತ್ತೆ ಅದನ್ನು ಮಡ್ಚಿಡಲ್ಲ, ತೆಗೆದು ಹಾಗೆ ಹಾಕಿ ಹಾಕಿ ಹೋಗ್ತಾನೆ. ಅಲ್ಲಿ ಜಾಗನೇ ಇಲ್ವೇನೋ, ಅಷ್ಟೊಂದು ಬಟ್ಟೆ ಇದೆಯೇನೋ ಅನ್ನೋ ಥರ ಇದೆ. ನೆಕ್ಸ್ಟು ಬಟ್ಟೆ ಇಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಏನು ಮಾಡಬೇಕು ಅಂದರೆ ನಾವು ಬಟ್ಟೆಗಳನ್ನ ಇಡೋ ರೀತಿ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಫಸ್ಟು ನಾನು ಇಲ್ಲಿ ವಾಲ್ಡ್ರೋಬ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕೆಳಗಡೆ ನಾನು ಒಂದು ಶೀಟ್ನ ಹಾಕ್ಕೊಂಡಿದ್ದೀನಿ, ಧೂಳು ಆಗಬಾರ್ದು ಅಂದ್ಬಿಟ್ಟು. ಆ ಶೀಟ್ನೆಲ್ಲ ತೆಗೆದ್ಬಿಟ್ಟು ಈ ರೀತಿ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇದು ನನ್ನ ಮಗನ ವಾಲ್ಡ್ರೋಬು. ನೀಟಾಗಿ ಎಲ್ಲ ಕಡೆ ಒರೆಸ್ಕೊಂಡು ಧೂಳನ್ನೆಲ್ಲ ಒರೆಸ್ಕೊಂಡಾದಮೇಲೆ ಇದು ನಂದು ಮಗಂದು ID card. ಚಿಕ್ಕ ವಯಸ್ಸಿಂದ ಹಿಡಿದು ಇಲ್ಲಿವರೆಗೂ ID ಕಾರ್ಡ್ನ ನಾವು ಯಾವುದೂ ಬಿಸಾಕಿಲ್ಲ. ಯಾಕೆ ಅಂದರೆ ಅವನು ಒಂದೊಂದು ಫೋಟೋದಲ್ಲಿ ಒಂದೊಂದು ಥರ ಇರ್ತಾರೆ, ಅಂದರೆ ಒಂದೊಂದು ವರ್ಷದಲ್ಲಿ ಒಂದೊಂದು ಥರ ಕಾಣ್ತಾರೆ ಮಕ್ಕಳು. ಸೊ ಅದಕ್ಕೋಸ್ಕರ ನೆನಪಿಗೆ ಅಂತ ಹಾಗೆ ಇಟ್ಕೊಂಡಿದ್ದೀವಿ. ಅದಾದಮೇಲೆ ಈಗ ಮತ್ತೆ ಆ ಶೀಟ್ನ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಆ ಶೀಟ್ನೆಲ್ಲ ಹಾಕ್ಕೊಂಡು ಮತ್ತು ಸೆಕೆಂಡ್ ಸ್ಟೆಪ್ಪು ಕೂಡ ಹಾಗೇ ಮಾಡ್ತಾಯಿದ್ದೀನಿ. ಅಂದರೆ ಸೆಕೆಂಡ್ ಸ್ಟೆಪ್ಪಲ್ಲಿರೋ ಬಟ್ಟೆ ಕೂಡ ಹಾಗೆ ಎತ್ತಿಟ್ಕೊಂಡು ಅದನ್ನು ನೀಟಾಗಿ ಒರೆಸಿಟ್ಕೊತಾ ಇದ್ದೀನಿ. ಮೊದಲು ಈಗ ಬೇಡದೇ ಇರೋ ಬಟ್ಟೆಗಳನ್ನೆಲ್ಲ ಈ ರೀತಿ ಕವರ್ ಬ್ಯಾಗ್ ಇರುತ್ತಲ್ಲ, ಅಂದರೆ ಕ್ಲಾತ್ ಬ್ಯಾಗ್ ಇರುತ್ತಲ್ಲ, ಅದರಲ್ಲಿ ಹಾಕಿಟ್ಬಿಡ್ತಾ ಇದ್ದೀನಿ. ಈ ರೀತಿ 3 ಸ್ಟೆಪ್ನು ಜೋಡಿಸ್ಕೊಂಡಾದಮೇಲೆ ನಿಮಗೆ ಕಾಣಿಸುತ್ತೆ ಎಷ್ಟು ಜಾಗ ಉಳಿದಿದೆ ಅಂತ. ಮೊದಲು ನೋಡಿದ್ರೆ ಜಾಗನೇ ಇಲ್ವೇನೋ ಅನ್ನೋ ಥರ, ಬಟ್ ಈಗ ನೋಡಿ ಇನ್ನೂ ಒಂದು ಅಷ್ಟು ಬಟ್ಟೆಗಳನ್ನ ನಾವು ಜೋಡಿಸಿಟ್ಕೊಬೋದು. ಅಷ್ಟು ಸ್ಪೇಸ್ ಇದೆ, ಅಷ್ಟು ಜಾಗ ಇದೆ. ಇಲ್ಲಿ ಏನು ಅಂದರೆ ನಾವು ಜೋಡಿಸಿಟ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದಿದೆಯಲ್ಲ ಕ್ಲಾತ್ ಬ್ಯಾಗು ತುಂಬಾ ಹೆಲ್ಪ್ ಮಾಡಿದೆ. ಅಂದರೆ ಯೂಸ್ ಮಾಡದೇ ಇರೋ ಬಟ್ಟೆಗಳನ್ನೆಲ್ಲ ಅದರಲ್ಲಿ ಇಟ್ಬಿಟ್ರೆ ಆರಾಮು. ಈಗ ನನ್ನ ವಾರ್ಡ್ರೋಬ್ ಬಂದಿದ್ದೀನಿ. ನನ್ನ ವಾರ್ಡ್ರೋಬ್ ಆ್ಯಕ್ಚುಲಿ ಕ್ಲೀನಾಗೇ ಇರುತ್ತೆ. ಇವತ್ತೇನಾಯಿತು ಅಂದರೆ ಬೆಳಿಗ್ಗೆ ಅದನ್ನು ಕ್ಲೀನ್ ಮಾಡೋಣ ಅಂತ ತೆಗಿಯೋಕ್ಕೆ ಹೋದಾಗ ಹೀಗಾಗಿದೆ. ಸೊ ನಿಮಗೆ ತೋರಿಸೋಣ ಅಂತಲೇ ತೋರಿಸ್ತಾ ಇದ್ದೀನಿ. ಇಲ್ಲೂ ಕೂಡ ಅಷ್ಟೇ ಸ್ಪೇಸ್ ಇಲ್ಲದೆ ಇರೋ ಥರನೇ ಕಾಣಿಸುತ್ತೆ, ಬಟ್ ಮಡ್ಚಿದ ಮೇಲೆ ಅದನ್ನೆಲ್ಲ ನೀಟಾಗಿ ಜೋಡಿಸಿಟ್ಟ ಮೇಲೆ ಎಷ್ಟು ಸ್ಪೇಸ್ ಇದೆ ಅಂದ್ಬಿಟ್ಟು ಗೊತ್ತಾಗುತ್ತೆ. ಫಸ್ಟು ನಾ ಏನು ಮಾಡ್ತಾಯಿದ್ದೀನಿ ಅಂದರೆ ಅಪರೂಪಕ್ಕೆ ಹಾಕ್ಕೊಳ್ಳೋದು, ಫಂಕ್ಷನ್ಸ್ಗೆ ಹಾಕ್ಕೊಳ್ಳೋ ಬಟ್ಟೆಗಳನ್ನೆಲ್ಲ ನೀಟಾಗಿ ಮಡಚಿ ಈ ರೀತಿ ಕ್ಲಾತ್ ಬ್ಯಾಗಲ್ಲಿ ಇಡ್ತಾ ಇದ್ದೀನಿ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಈ ಕ್ಲಾತ್ ಬ್ಯಾಗ್ ಅಂತೂ ನನಗಂತೂ ಎಷ್ಟು ಹೆಲ್ಪ್ ಮಾಡಿದೆ ಅಂದರೆ ತುಂಬಾ ಹೆಲ್ಪ್ ಮಾಡಿದೆ. ಸಿಕ್ಕಾಪಟ್ಟೆ ಸ್ಪೇಸಸ್ನ ಕೊಡುತ್ತೆ. ಅಂದರೆ ಈಗ ನಾವು ಬಟ್ಟೆಗಳನ್ನ ಜೋಡಿಸಿಟ್ರೆ ಸಿಕ್ಕಾಪಟ್ಟೆ ಮುಂದೆ ಗಿಂದೆ ಎಲ್ಲ ಜೋಡಿಸಿಟ್ಕೊಂಡು ಜಾಗನೇ ಇರಲ್ಲ. ಈ ರೀತಿ ಬ್ಯಾಗಲ್ಲಿ ಹಾಕಿಟ್ಬಿಟ್ರೆ ಆರಾಮಾಗಿರುತ್ತೆ, ಕೊಳೆ ಆಗಲ್ಲ, ಧೂಳಾಗಲ್ಲ. ಆ ಬ್ಯಾಗ್ ಮೇಲೆ ಇನ್ನೊಂದು ಬ್ಯಾಗ್ ಇಡ್ಬೋದು, ಏನೂ ಆಗಲ್ಲ. ಸೊ ಆರಾಮಾಗಿರುತ್ತೆ. ಈ ರೀತಿ ನಾನು ಅಪರೂಪಕ್ಕೆ ಹಾಕೋ ಬಟ್ಟೆ, ಅಂದರೆ ಫಂಕ್ಷನ್ಸ್ಗಳಿಗೆ ಹಾಕೋ ಬಟ್ಟೆಗಳನ್ನೆಲ್ಲ ಈ ರೀತಿ ಕ್ಲಾತ್ ಬ್ಯಾಗಲ್ಲಿ ಇಟ್ಬಿಟ್ಟು ಇಟ್ಬಿಡ್ತಾ ಇದ್ದೀನಿ ನೀಟಾಗಿ. ಇದರಲ್ಲೆಲ್ಲ ಡ್ರೆಸ್ಗಳಿದೆ, ಅದರಲ್ಲೂ ಡ್ರೆಸ್ ಇದೆ. ಮತ್ತು ಇದರಲ್ಲಿ ನೆಕ್ಸ್ಟು ಈಗ ತೋರಿಸಿದ್ನಲ್ಲ, ಅದರಲ್ಲೂ ಡ್ರೆಸ್ಸಸ್ ಇದೆ. ಇದರಲ್ಲಿ ಮ್ಯಾಕ್ಸಿ ಡ್ರೆಸ್ಸು ಮತ್ತು ಚೂಡಿ ಎಲ್ಲನೂ ಇದೆ. ನೆಕ್ಸ್ಟು ಇದರಲ್ಲಿ ಲೆಹೆಂಗಾ ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಲೆಹೆಂಗಾ ಮಾತ್ರ ಒಂದರಲ್ಲಿ ಇಟ್ಕೊಂಡಿದ್ದೀನಿ. ಅಂದರೆ ನಾನು ಸಪ್ರೇಟಾಗಿ ಒಂದೊಂದನ್ನೇ ಒಂದೊಂದಕ್ಕೆ ಅಂತ ಇಟ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ನನಗೆ ಗೊತ್ತಾಗಬೇಕು, ಈ ಇದರಲ್ಲಿ ಈ ಕ್ಲಾತ್ ಬ್ಯಾಗಲ್ಲಿ ಇದಿದೆ, ಇದರಲ್ಲಿ ಲೆಹೆಂಗಾ ಇದೆ, ನಾ ಫಂಕ್ಷನ್ಸ್ಗೆ ಹೋಗುವಾಗ ತಗೊಳಕ್ಕೆ ಈಸಿ ಆಗುತ್ತೆ. ಈಗ ನೆಕ್ಸ್ಟ್ ಬಾಕ್ಸಲ್ಲಿ ಈ ರೀತಿ ಸ್ಪೇಸಸ್ ಇದೆ. ಇದು ನಾನು ಏನಕ್ಕೆ ಯೂಸ್ ಮಾಡ್ಕೊತೀನಿ ಅಂದರೆ, ನಂದು ಪ್ಯಾಂಟೀಸ್, ಇನ್ನರ್ ವೇರ್ಗಳು, ಮತ್ತು ನಂದು ಚಿಕ್ಕ ಟವಲ್ಸ್ಗಳು, ಬಾತ್ ಟವಲ್ಸು, ಮತ್ತು ಇದನ್ನು, ಮತ್ತು ಚಿಕ್ಕ ಚಿಕ್ಕ ವೇಲ್ಗಳು, ಈ ಥರ ಎಲ್ಲ ಇಟ್ಕೊಳ್ಳೋಕ್ಕೆ ನಾನು ಯೂಸ್ ಮಾಡ್ಕೊತೀನಿ. ಇಲ್ಲಿ ಮೇಲ್ಗಡೆ ಇದೆಯಲ್ಲ, ಮೇಲ್ಗಡೆ ಹ್ಯಾಂಗರ್ಗೆ ನಾನು ಹ್ಯಾಂಗರಲ್ಲಿ ಡೈಲಿ ವೇರ್ ಬಟ್ಟೆಗಳನ್ನ ಇಟ್ಕೊಂಡಿದ್ದೀನಿ. ಅಂದರೆ ಇಲ್ಲೇ ಹೊರಗಡೆ ಹೋಗಿದಾಗ, ನೆಂಟ್ರ ಮನೆಗೆ ಹೋದಾಗ, ಅಜ್ಜಿ ಮನೆಗೆ ಹೋದಾಗ, ಅಮ್ಮನ ಮನೆಗೆ ಹೋದಾಗ, ಇಲ್ಲೇ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಮಾಲ್ಗಳಿಗೆ ಹೋದಾಗ ಯೂಸ್ ಮಾಡೋವಂಥ ಬಟ್ಟೆಗಳನ್ನ ಅಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಏನೇನು ಜೋಡಿಸಿದ್ದೀನಿ ಅಂದರೆ, ಅದೇ ನಾನು ಹೇಳ್ದ್ನಲ್ಲ, ನಂದು ಇನ್ನರ್ ವೇರ್ಸು, ಟವಲ್ಸು, ಬಾತ್ ಟವಲ್ಲು ಎಲ್ಲ ತೊಗೊಂಡಿದ್ದೀನಿ. ಇದು ಚಿಕ್ಕದನ್ನ ಕರ್ಚೀಫ್ಗೆ ಅಂತ ಇಟ್ಕೊಂಡಿದ್ದೀನಿ. ಕರ್ಚೀಫ್ ಇದರಲ್ಲಿ ಇಟ್ಟರೆ ನನಗೆ ಸಿಗಲ್ಲ ಬೇಗ ಅಂದ್ಬಿಟ್ಟು ಕರ್ಚೀಫ್ನ ಅದರಲ್ಲಿ ಚಿಕ್ಕದಾಗಿ ಅದರಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಕರ್ಚೀಫ್ ನನಗೆ ಬೇಕೇ ಬೇಕು. ಸೊ ಡೈಲಿ ವೇರ್ನೆಲ್ಲ ಆ ರೀತಿ ನಾನು ಹ್ಯಾಂಗರಲ್ಲಿ ಇಟ್ಬಿಟ್ರೆ ಎತ್ಕೊಳ್ಳೋಕೆ ಈಸಿ ಆಗುತ್ತೆ. ಇದು ಫಂಕ್ಷನ್ಸ್ಗಲ್ವಾ, ಫಂಕ್ಷನ್ಗಳಿಗೆ ಅಪರೂಪಕ್ಕೆ ಹೋಗೋದು. ಸೊ ತೊಗೊಳಕ್ಕೆ ಒಂದು 5 ನಿಮಿಷ ಲೇಟ್ ಆಗ್ಬೋದು, ಬಟ್ ನೀಟಾಗಿರುತ್ತೆ, ನೀಟಾಗಿ ಕಾಣುತ್ತೆ ವಾಲ್ಡ್ರೋಬು ನೀಟಾಗಿ. ಯಾರಾದ್ರು ಬಂದು ನೋಡಿದಾಗ್ಲೂ ಅಷ್ಟೇ ನೀಟಾಗಿರುತ್ತೆ. ಅದಾದಮೇಲೆ ಕೆಳಗಡೆ ನಾನು ಇಲ್ಲಿ ಯಾವುದೂ ಕ್ಲಾತ್ ಬ್ಯಾಗ್ ಯೂಸ್ ಮಾಡಿಲ್ಲ. ಯಾಕೆ ಅಂದರೆ ಇದು ಮನೆ ಹತ್ರ ಹಾಕೊಳ್ಳೋ ಬಟ್ಟೆಗಳು. ಮನೆ ಹತ್ರ ಹಾಕೊಳ್ಳೋ ಬಟ್ಟೆಗಳನ್ನು ನಾನು ಡೈಲಿ ಹಂಗೆ ಇಟ್ಕೊಂಡ್ರೆ ತೆಗೆಯೋದು ಹಾಕೋದು ಟೈಮ್ ಆಗುತ್ತೆ ಅಂದ್ಬಿಟ್ಟು ಸೊ ಈ ರೀತಿ ಜೋಡಿಸಿಟ್ಕೊಂಡಿದ್ದೀನಿ. ನಾ ಏನು ಮಾಡಿದ್ದೀನಿ ಅಂದರೆ ಕ್ರೇಪ್ ಬಟ್ಟೆಗಳನ್ನೇ ಒಂದು ಕಡೆ ಜೋಡಿಸ್ಕೊಂಡಿದ್ದೀನಿ, ಕಾಟನ್ನು ವಿಸ್ಕೋಸ್ ರೇಯನ್ನೇ ಒಂದು ಕಡೆ ಇಟ್ಕೊಂಡಿದ್ದೀನಿ, ಮತ್ತು ಲೆಗ್ಗಿನ್ಸ್ ಒಂದು ಕಡೆ, ದುಪ್ಪಟ್ಟ ಒಂದು ಕಡೆ, ಮತ್ತು ಚೂಡಿ ಮಿಡೀಸ್ ಈ ಥರ ಎಲ್ಲ ಇದೆಯಲ್ಲ ಅದನ್ನು ಆ ಕಡೆ ಜೋಡಿಸಿಟ್ಕೊಂಡಿದ್ದೀನಿ. ನನಗೆ ಬೇಗ ಅಂದರೆ ಯಾವುದನ್ನ ಹಾಕೊತೀನೋ ಅದು ಬೇಗ ಸಿಗಲಿ ಅಂದ್ಬಿಟ್ಟು ಈ ರೀತಿ ಡಿವೈಡ್ ಮಾಡಿ ಜೋಡಿಸ್ಕೊಂಡಿದ್ದೀನಿ. ಈಗ ಕೆಳಗಡೆ ಬಂತು ಅಂದರೆ ಕೆಳಗಡೆನೂ ಕೂಡ ನನಗೆ ಬೇಡದೇ ಇರೋದು ಅಂದರೆ ದುಪಟಾಸು ಅಪರೂಪಕ್ಕೆ ಯೂಸ್ ಮಾಡೋವಂಥದ್ದು, ಮತ್ತು ಶ್ರಗ್ಸ್, ಜಾಕೆಟ್ಸ್ ಅವೆಲ್ಲ ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ಡೈಲಿ ಯೂಸ್ ಮಾಡಲ್ವಲ್ಲ, ಅದಕ್ಕೋಸ್ಕರ ಈ ರೀತಿ 2 ಸ್ಟೆಪ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಈ ಕಡೆ ಬಂತು ಅಂದರೆ ನೈಟ್ ವೇರ್, ಇದು night pant, night T shirt ಇದೆಲ್ಲ ಇದೆ, ಅದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಕ್ಲಾತ್ ಬ್ಯಾಗಲ್ಲಿ ಇಟ್ಟರೆ ಮತ್ತೆ ತೆಗೆದು ತೆಗೆದು ಹಾಕಬೇಕಾಗತ್ತೆ. ನಾನು ನೈಟು ನೈಟ್ ವೇರ್ ಹಾಕೊಂಡೇ ಮಲ್ಕೊಳ್ಳೋದು ಕಂಫರ್ಟಬಲ್ ಆಗಿರುತ್ತೆ ಅಂತ. ನೋಡಿ, ಮೊದಲು ಹೇಗಿತ್ತು, ಈಗ ಹೇಗೆ ಕಾಣಿಸ್ತಾ ಇದೆ ವಾಲ್ಡ್ರೋಬು. ಸೀರಿಯಸ್ ಆಗಿ ನೀವು ಕ್ಲಾತ್ ಬ್ಯಾಗ್ನ ಏನಾದರೂ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂದರೆ ದಯವಿಟ್ಟು ತೊಗೊಳ್ಳಿ. ಮತ್ತು ಇನ್ನೊಂದು ಬ್ಯಾಗ್ ಥರ ಬಂದಿದೆಯಲ್ಲ, ಅದರಲ್ಲಿ ನೀವು ಕುರ್ತಾಗಳನ್ನೂ ಇಟ್ಕೊಬೋದು. ನಾನು ಇನ್ನರ್ ವೇರ್ಸ್ ಇಟ್ಕೊಂಡಿದ್ದೀನಿ, ನೀವು ಕುರ್ತಾಗಳನ್ನೂ ಇಟ್ಕೊಬೋದು. ಹಾಗೆ ನಂದು ಬ್ಯಾಗ್ಗಳನ್ನ ನಾನು ಈ ರೀತಿ ಹಾಕಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ಒಂದು ಸ್ಟಿಕ್ ಬರುತ್ತಲ್ಲ, ಅದನ್ನು ಅಂಟಿಸ್ಬಿಟ್ಟು ನೀಟಾಗಿ ಬ್ಯಾಗ್ನ ಅಲ್ಲಿ ಸ್ಟಿಕ್ ಮಾಡಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ನಾನು ಹೊರಗಡೆ ಹೋಗುವಾಗ ನೀಟಾಗಿ ಬೇಗ ಸಿಗುತ್ತೆ ಅಂತ. ಅದಾದಮೇಲೆ ಇಲ್ಲಿ ಡ್ರಾಯರಲ್ಲಿ ನಾನು ಬರೀ ಜುವೆಲ್ಸೇ, ಫುಲ್ಲು ಜುವೆಲ್ಸ್ ಇದೆ ನಂದು ಇಲ್ಲಿ. ಅದು ಬಾಕ್ಸಸ್ಸಲ್ಲೆಲ್ಲ ಸ್ಮಾಲ್ ಜುವೆಲ್ಸು ಮತ್ತು ನೆಕ್ಲೇಸ್, ಜುಮ್ಕಾಸ್ ಈ ರೀತಿ ಇದೆ. ಅಲ್ಲೆಲ್ಲ ಫುಲ್ಲು ನಂದು ಜುವೆಲರಿನೇ ಇರೋದು. ಜುವೆಲರಿ ಬಿಟ್ಟು ನಾನು ಬೇರೆ ಏನೂ ಇಟ್ಟಿಲ್ಲ. Because ನೀಟಾಗಿರುತ್ತೆ, ನನಗೆ ಬೇಗ ಸಿಗುತ್ತೆ. ಡ್ರೆಸ್ಸು ಜುವೆಲ್ಸು ಎರಡು ಒಂದೇ ಕಡೆ ಇತ್ತು ಅಂದರೆ ಆರಾಮು ಅಂತ. ಅಂದರೆ ಇಲ್ಲಿ ಬೇಗ ಹಾಕೊಂಡು ಹೋಗುವಂಥದ್ದು, ಫಂಕ್ಷನ್ಸ್ಗೆ, ತೀರಾ ಫಂಕ್ಷನ್ಸ್ಗೆ ಹಾಕೊಂಡು ಹೋಗುವಂಥದ್ದು ಏನು ಅಷ್ಟು ಇಟ್ಕೊಂಡಿಲ್ಲ. ಸಣ್ಣ ಪುಟ್ಟ ಜುವೆಲ್ಸ್ನ ಇಲ್ಲಿ ಇಟ್ಕೊಂಡಿದ್ದೀನಿ ಈ ರೀತಿ ಸ್ಟೋರ್ ಮಾಡಿಕೊಂಡು. ಅದಕ್ಕೆ ಅಂತಲೇ ಬಾಕ್ಸ್ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಬಾಕ್ಸ್ಗಳಲ್ಲಿ ಇಟ್ಕೊಂತು ಅಂದರೆ ನೀಟಾಗಿರುತ್ತೆ ಅಂತ. ಸೊ ಈ ವಾರ್ಡ್ರೋಬ್ ಫುಲ್ ಅಲ್ಲದೆ ನಾನು ಬೀರುಗಳಲ್ಲೂ ಕೂಡ ನನ್ನ ಬಟ್ಟೆ ಜೋಡಿಸಿಟ್ಕೊಂಡಿದ್ದೀನಿ. ಬೀರುಲಿ ಫುಲ್ ನನ್ನ ಬಟ್ಟೆನೇ ಇದೆ. ಇಲ್ಲೂ ಅಷ್ಟೇ ಸ್ಯಾರಿಗಳನ್ನ ಇಲ್ಲಿ ಬೀರುಲಿ ಇಟ್ಕೊಂಡಿರೋದು, ಡ್ರೆಸ್ ಇಟ್ಕೊಂಡಿಲ್ಲ. ಇಲ್ಲೂ ಅಷ್ಟೇ ಕ್ಲಾತ್ ಬ್ಯಾಗಲ್ಲಿ, ಇಲ್ಲಿ ಒಂದು ಕ್ಲಾತ್ ಬ್ಯಾಗಲ್ಲಿ ಒಂದು 12 ಸ್ಯಾರಿ ಇಡ್ಸುತ್ತೆ ನಿಮಗೆ, ಆರಾಮಾಗಿ ಇಟ್ಕೊಬೋದು. ಇದು ಡೈಲಿ ವೇರ್ ಸ್ಯಾರಿ, ಅಂದರೆ ಸಿಂಪಲ್ ಸ್ಯಾರಿ ಮತ್ತು ಸೆಮಿ ರೇಷ್ಮೆ, ರೇಷ್ಮೆ ಸ್ಯಾರಿ ಅಂತ ಒಂದೊಂದನ್ನು ನಾನು ಡಿವೈಡ್ ಮಾಡಿ ಈ ರೀತಿ ನೀಟಾಗಿ ಜೋಡಿಸಿಟ್ಕೊಂಡ್ಬಿಟ್ಟಿದ್ದೀನಿ. ಈ ರೀತಿ ಜೋಡಿಸಿಟ್ಕೊಂಡಾಗ ನಾನು ಹೇಳ್ದ್ನಲ್ಲ, ಡಸ್ಟ್ ಆಗಲ್ಲ, ಕೊಳೆ ಆಗಲ್ಲ, ಆರಾಮಾಗಿ ಎತ್ಕೊಬೋದು. ಎತ್ಕೊಳ್ಳೋಕೆ 5 ನಿಮಿಷ ಟೈಮ್ ಹಿಡಿಯುತ್ತೆ ಅನ್ನೋದು ಬಿಟ್ಟರೆ ಆರಾಮಾಗಿ ನೀವು ಈ ರೀತಿ ಜಿಪ್ ಕ್ಲೋಸ್ ಮಾಡಿ ಇಟ್ಕೊಬೋದು. ಈಗ ನಾನು ಬೀರು ಕ್ಲೀನ್ ಮಾಡೋಕ್ಕೆ ಬಂದಿದ್ದಾಗ್ಲೂ ನಂಗೆ ಅಮ್ಮಮ್ಮ ಅಂದರೆ 10 ನಿಮಿಷ ಹಿಡಿಯುತ್ತೆ ಬೀರು ಕ್ಲೀನ್ ಮಾಡೋಕ್ಕೆ. ಯಾಕಂದರೆ ಇದನ್ನು ತೆಗೆದು ಇಳಿಸ್ದೆ, ಡಸ್ಟೆಲ್ಲ ನೀಟಾಗಿ ಒರೆಸ್ಕೊಂಡೆ, ತೆಗೆದು ಅದನ್ನು ಮತ್ತೆ ಹಾಗೆ ಇಟ್ಟೆ. ನಾವು ಜೋಡಿಸಿರೋ ಬಟ್ಟೆ ಕೂಡ ಹಾಗೆ ಇರುತ್ತೆ, ನೀಟಾಗಿರುತ್ತೆ. ಸೊ ಯಾವುದೇ ರೀತಿ ಗಲೀಜಾಗಲ್ಲ. ಬಟ್ಟೆ ಯಾವ ರೀತಿ ಮಡ್ಚಿರ್ತೀವೋ ಅದೇ ರೀತಿ ಇರುತ್ತೆ. ಸೊ ಇಲ್ಲಿ ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ, ಇದು 5 ಬ್ಯಾಗ್ ಇದೆ. 5 ಬ್ಯಾಗುಲು ನಾನು ಸೀರೆನೇ ಇಟ್ಕೊಂಡಿದ್ದೀನಿ. ಆದರೆ ಒಂದೊಂದರಲ್ಲೂ 12, ಸಿಂಪಲ್ಲಾಗಿರೋ ಸೀರೆ ಆದರೆ ಒಂದು 14 ಇಡ್ಸತ್ತೆ. ಅದು ನೋಡೋಕೆ ಆಗಿದೆ ಚಿಕ್ಕದಾಗಿ, ಬಟ್ ತುಂಬಾ ಇಡ್ಸತ್ತೆ, ಚೆನ್ನಾಗಿದೆ. ಇಲ್ಲೆಲ್ಲ ನಾನು ಸೀರೆಗಳನ್ನ ಇಟ್ಕೊಂಡಿದ್ದೀನಿ. ಅಷ್ಟು ನಂದು ಸೀರೆನೇ ಇರೋದು. ಸೊ ಇಲ್ಲಿ ಇದು ಬಂದು ಪಂಚೆಗಳನ್ನ ಇಟ್ಕೊಂಡಿದ್ದೀನಿ. ಅಂದರೆ ಪೂಜೆಗಳಿಗೆ ಮಡಿ ಪಂಚೆ ಬೇಕಾಗುತ್ತಲ್ಲ, ಆ ಪಂಚೆಗಳನ್ನ ಇಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ಪಾರ್ಟ್ ಏನಿದೆ ಅದು ಜುವೆಲರಿ, ಅದು ಹೆವಿ ಜುವೆಲರಿ ಇಲ್ಲಿದೆ. ಫಂಕ್ಷನ್ಸು, ಮದುವೆಗಳಿಗೆ ಅಲ್ಲಿ ಇಲ್ಲಿ ಹಾಕೊಂಡು ಹೋಗೋ ಜುವೆಲ್ಸ್ಗಳು ಅಲ್ಲಿದೆ. ಅದಾದಮೇಲೆ ಇಲ್ಲಿ ನಮಗೆ ಇಂಪಾರ್ಟೆಂಟ್ ಏನು ಬೇಕೋ ಅದನ್ನು ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ಇದೆ ಬೀರು ನಂದು. ಬೀರುವಲ್ಲೂ ನನ್ನ ಬಟ್ಟೆ ಇದೆ, ವಾರ್ಡ್ರೋಬಲ್ಲೂ ನನ್ನ ಬಟ್ಟೆ ಇದೆ. ನಮ್ಮ ಯಜಮಾನ್ರಿಗೂ ನನ್ನ ಮಗನಿಗೂ ಹೋಲ್ಸ್ಕೊಂಡ್ರೆ ನನ್ನ ಬಟ್ಟೆಗಳೇ ತುಂಬ ಜಾಸ್ತಿ ಇದೆ ಹೇಳ್ಬೇಕಂದ್ರೆ. ಸೊ ಎಲ್ಲರ ಮನೆಯಲ್ಲೂ ಹಾಗೇನೆ ಹೆಣ್ಮಕ್ಳು ಬಟ್ಟೆಗಳೇ ಜಾಸ್ತಿ ಇರುತ್ತೆ ಗಂಡು ಮಕ್ಳು ಬಟ್ಟೆಗೆ ಹೋಲ್ಸ್ಕೊಂಡ್ರೆ. ಸೊ ಈ ರೀತಿ ನೀವು ಕ್ಲಾತ್ ಬ್ಯಾಗ್ ತೊಗೊಳೋದ್ರಿಂದ ನಿಮಗೆ ಟೈಮ್ ಸೇವರು, ಹಾಗೆ ಸ್ಪೇಸ್ ಕೂಡ.